ನಮ್ಮ ಸ್ಕೂಲ್ ಒಳಗಡೆ ಕೋಳಿ ಬಂದಿತ್ತು, ಹಿಡ್ಕೊಂಡೆ ನಂಗೆ ಗೊತ್ತಾಯ್ತಾ? ಈ ಕೋಳಿ ನಾಯಿ ಓಡಿಸ್ಕೊ ಬಂದಿತ್ತೆ ತಿನ್ನೋಕ್ಕೆ ಅಂತ. ಇದೇನು ಮಾಡುತ್ತೆ, ತನ್ನ ನಾಯಿಗಿಂದ ತಪ್ಪಿಸ್ಕೊಂಡು ತನ್ನ ಪ್ರಾಣನ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲಿಗೆ ಬಂದಿದೆ? ಸ್ಕೂಲ್ ಒಳಗಡೆ ಬಂದಿದೆ ಅಲ್ವಾ? ಈಗ ಈ ಕೋಳಿ ಬಗ್ಗೆ ಒಂದು ಪರಿಚಯ ಮಾಡ್ಕೊಳ್ಳೋಣ. ಕೋಳಿಗೆ ಪಕ್ಷಿಗಳೆಲ್ಲ ನೋಡಿದಿರಲ್ವ ನೀವು? ಪಕ್ಷಿ ಥರನೇ ಕೋಳಿನೂ ಸಹ ಒಂದು ಪ್ರಾಣಿ. ಇದು ಪಕ್ಷಿಗಳೆಲ್ಲ ಕೋಳಿ ಥರನೇ ಇರೋದು. ಆದರೆ ಎಲ್ಲ ಪಕ್ಷಿಗಳು ಹಾರ್ತವೆ, ಆದರೆ ಕೋಳಿ ಹಾರಲ್ಲ ಜಾಸ್ತಿ. ಅದು ಸ್ವಲ್ಪ ಹಾರುತ್ತೆ, ಜಾಸ್ತಿ ಹಾರಲ್ಲ ಅಷ್ಟೇ. ಈಗ ಈ ಕೋಳಿಗೆ ಎಷ್ಟು ಕಾಲಿದ್ದಾವೆ? ಎರಡು ಕಾಲುಗಳಿದ್ದಾವೆ. ಎಷ್ಟು ಕೊಕ್ಕಿದೆ? ಒಂದು ಕೊಕ್ಕಿದೆ. ಎಷ್ಟು ರೆಕ್ಕೆಗಳಿದ್ದಾವೆ? ಎಷ್ಟು ರೆಕ್ಕೆ ಇದ್ದಾವೆ? ಎರಡು ರೆಕ್ಕೆ ಇದೆ. ಬಾಲ ಎಷ್ಟಿದಾವೆ? ಒಂದು ಬಾಲ ಇದೆ. ಇದು ಕೋಳಿಗೆ ಮೈ ಮೇಲೆಲ್ಲ ಏನಿದೆ? ಪುಕ್ಕ ಇದೆ. ಈ ಕೋಳಿಯ ಕೊಕ್ಕಿನ ಮೇಲೆ ಏನಿದೆ? ಇದಕ್ಕೇನಂತೀವಿ ನಾವು? ಕೊಕ್ಕು, ಜುಟ್ಟು. ಇದಕ್ಕೆ ಜುಟ್ಟು ಅಂತೀವಿ. ಕೋಳಿ ಎಲ್ಲರೂ ನೋಡಿದ್ರಿ ಇವಾಗ? ಕೋಳಿಯ ಪರಿಚಯ ಆಯ್ತಾ? ಕೋಳಿ ರಾಜ, ನೀವು ಕೋಳಿ ತಿನ್ನೋರು ಯಾರ್ಯಾರು ಇದ್ದೀರಾ? ಕುಯ್ಯು. ಕೋಳಿ ಹೆಂಗನ್ನುತ್ತೆ ಸೌಂಡು? ಹಾಂ.